ಪ್ರಕೃತಿ ನಡುವೆ ಮಕ್ಕಳ ಮೌಲ್ಯಯುತ ಕಲಿಕೆ. ಹೌದು, ಕಾರ್ಕಳ ಮೂಡುಬಿದ್ರೆ ಹೆದ್ದಾರಿಯ ಮಧ್ಯೆ ಸಾಣೂರು ಎಂಬ ಪ್ರಕೃತಿ ರಮಣೀಯತೆಯ ನಡುವೆ ಇರುವಂತಹ ಸುಂದರವಾದ ಊರು. ಅಲ್ಲಿ ಒಂದು ಅದ್ಭುತವಾದ ಶಾಲೆಯನ್ನು ನಾವು ನೋಡ್ಬೋದು. ಪ್ರತಿ ವಿಚಾರದಲ್ಲೂ ಪ್ರತಿ ಹಂತದಲ್ಲೂ ಪ್ರಕೃತಿಗೆ ಪೂರಕವಾಗಿ ಜ್ಞಾನ ಹೆಚ್ಚಿಸುವ, ಸಂಸ್ಕಾರ ರೂಪಿಸುವ, ಮಾನವೀಯ ಬದುಕನ್ನು ಕಟ್ಟುವ ಸಿಲೆಬಸ್ ಹೊಂದಿರುವ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಒಂದು ಅದ್ಭುತ ಶಾಲೆಯನ್ನು ನೋಡುವ ಸುಂದರ ಅವಕಾಶ. ಆ ಪುಟ್ಟ ಮಕ್ಕಳು ಒಂದೇ ಕಂಠದಲ್ಲಿ ವಂದೇ ಮಾತರಂ ಗೀತೆಯನ್ನು ಹಾಡುವಾಗ, ಭರತನಾಟ್ಯಕ್ಕೆ ಹೆಜ್ಜೆ ಹಾಕುವಾಗ, ಮಿಲಿಟರಿ ದಿರಿಸಿನಲ್ಲಿ ಪಥಸಂಚಲನ ಮಾಡುವಾಗ ಇಲ್ಲಿನ ವಿದ್ಯಾರ್ಥಿಗಳಲ್ಲಿ ಒಂದು ಅದ್ಭುತವಾದಂತಹ ಶಿಸ್ತು ಸಂಸ್ಕಾರವನ್ನು ನಾವು ನೋಡಬಹುದು. ಅಂತಹ ಅತ್ಯುತ್ತಮ ಸಂಸ್ಕಾರಯುತ ಮೌಲ್ಯಯುತ ಶಿಕ್ಷಣ ಒಂದೇ ವರ್ಷದಲ್ಲಿ ಈ ಮಕ್ಕಳಿಗೆ ದೊರೆತಿರುವುದನ್ನು ನಾವು ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ದೇವಿ ಪ್ರಸಾದ್ ಶೆಟ್ಟರ ಅದ್ಭುತ ಕಲ್ಪನೆ, ಚಿಂತನೆ ಮತ್ತು ಕಾರ್ಯಾಚರಣೆ ಎಲ್ಲವೂ ಒಂದಕ್ಕೊಂದು ಪೂರಕವಾಗಿರುವುದರಿಂದಲೇ ಇಂತಹ ಶಾಲೆಯನ್ನು ಒಂದು ವರ್ಷದಲ್ಲಿ ಕಟ್ಟುವಂತೆ ಆಗಿದೆ. ಇಲ್ಲಿ ದೊಡ್ಡ ಮೈದಾನವಿದೆ, ಅಕ್ಕಪಕ್ಕ ಗೋಶಾಲೆ ಇದೆ, ಕೋಳಿಗಳ ಗೂಡುಗಳಿದೆ, ತೋಟ ಇದೆ. ಹೇಳಲು ಹೋದರೆ ಬಹಳ ಬಹಳ ಇದೆ. ಖಂಡಿತ ಕಾರ್ಕಳ ಮೂಡಬಿದ್ರೆ ಪರಿಸರದಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲೇ ಒಂದು ಅತ್ಯುತ್ತಮ ವಸತಿ ಶಾಲೆಯಾಗಿ ರೂಪುಗೊಳ್ಳುತ್ತಿರುವುದು ಒಂದು ಸಂತೋಷದ ವಿಷಯ.
ಈ ಗ್ರಾಮದಲ್ಲಿ ಒಂದು ಶಾಲೆ ಮಾಡಬೇಕು ಅನ್ನುವಂಥದ್ದು ನಮ್ಮದು ಬಹಳ ಹಳೆಯ ಕನಸು. ಆ ಕನಸಿಗೆ ಕಳೆದ ಎರಡು ವರ್ಷಗಳ ಹಿಂದೆ ಒಂದು ರೂಪ ಸಿಕ್ಕಿತು. ಇವತ್ತು ದೈವಾನುಗ್ರಹದಿಂದ ಒಂದು ನಾನ್ನೂರೈವತ್ತು ಮಕ್ಕಳು ಓದುವಂತಹ ಒಂದು ಶಾಲೆ ಈಗಾಗಲೇ ನಿರ್ಮಾಣ ಆಗಿದೆ. ಈ ವರ್ಷ ಕೂಡ ಸುಮಾರು ಒಂದು ಐನೂರರಷ್ಟು ವಿದ್ಯೆ ಹೊಸದಾದಂಥ ವಿದ್ಯಾರ್ಥಿಗಳು ಈ ವಿದ್ಯಾಸಂಸ್ಥೆಗೆ ಸೇರುವಂತಹ ಒಂದು ಸಾಧ್ಯತೆಗಳು ನಮಗೆ ಕಾಣ್ತಾ ಇವೆ. ಸಾಮಾನ್ಯವಾಗಿ ಶಿಕ್ಷಣ ಇವತ್ತೇನಾಗಿದೆ ಅಂತ ಹೇಳಿದ್ರೆ ತರಗತಿಯ ನಾಲ್ಕು ಗೋಡೆಗಳಿಗೆ ಸೀಮಿತ ಆಗಿದೆ. ಬಟ್ ನಮ್ಮ ಕಲ್ಪನೆ ಏನು ಅಂತ ಹೇಳಿದ್ರೆ ಶಿಕ್ಷಣ ಅನ್ನುವಂಥದ್ದು ನಾಲ್ಕು ಗೋಡೆಗಳ ಮಧ್ಯಕ್ಕೆ ಸೀಮಿತ ಆಗಬಾರ್ದು. ಒಂದು ವ್ಯಕ್ತಿ ವ್ಯಕ್ತಿಯ ವ್ಯಕ್ತಿತ್ವದ, ವಿದ್ಯಾರ್ಥಿಯ ವ್ಯಕ್ತಿತ್ವದ ಒಂದು ಪರಿಪೂರ್ಣ ವಿಕಸನಕ್ಕೆ ಪೂರಕವಾಗಿರುವಂಥ ಚಟುವಟಿಕೆಗಳು ನಮ್ಮ ಶಾಲೆಯಲ್ಲಿ ಇರಬೇಕನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಶಾಲೆ ಇರುವಂಥ ಪ್ರದೇಶ ಇವತ್ತು ಈ ಕ್ಯಾಂಪಸ್ಸಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ಜಾಗ ಇದೆ. ಇದರಲ್ಲಿ ಒಂದು ಸುಮಾರು ಹದಿನೈದು ಎಕರೆಯಷ್ಟು ಕೃಷಿ ಇದೆ, ವಿಶಾಲವಾದಂತಹ ಮೈದಾನ ಇದೆ. ಬೇಕಾದಷ್ಟು ಮೂಲಭೂತ ಸೌಕರ್ಯಗಳನ್ನು ನಾವು ಈ ಶಾಲೆಯಲ್ಲಿ ನಾವು ಮಕ್ಕಳಿಗೋಸ್ಕರ ಒದಗಿಸಿದ್ದೇವೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಗೋಶಾಲೆಯ ಬಗೆಗಿನ ಅನುಭವ, ಕೃಷಿಯ ಜೊತೆಗಿನ ಅನುಭವ, ಸಾಕಷ್ಟು ಆಟೋಟ ಚಟುವಟಿಕೆಗಳಿಗೆ ಅನುಭವ ಸಿಗಬೇಕು. ಅದರ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಕೂಡ ಸಾಕಷ್ಟು ಅವಕಾಶ ಇರಬೇಕು ಅನ್ನೋದು ನಮ್ಮ ಕನಸಿರುವಂಥದ್ದು.
I am Sparsha Prabha Uh, by the way, I'm studying in first P U C, Science P C M B.
In this school, I am getting very good education.
Namaste, myself Joshika Pujari. I'm from Mumbai and I'm a student of Rajeshwari P U College.
I am from Mysore. I had a good education in this school.
This school gives importance for both studies and co-curricular activities. I am happy to be in a part of this institution.
ಬರೀ ಆಟ ಪಾಠಗಳಲ್ಲದೆ ಮಗುವಿನ ಇಷ್ಟ ಕಷ್ಟಗಳ ಬಗ್ಗೆಯೂ ನಾವು ಅರಿತುಕೊಂಡು ಅವನ ಸರ್ವತೋಮುಖ ಬೆಳವಣಿಗೆಯಲ್ಲಿ ಸಹಕಾರಿಯಾಗುತ್ತೇವೆ.
I am proud to work in such a peaceful and green environment. Our school encourages students to grow through academics and co-curricular activities.
ಒಂದು ಪ್ರಧಾನವಾದ ಗಮನೀಯವಾದಂತಹ ಒಂದು ವಿಶೇಷತೆ ಅಂತ ಹೇಳಿದರೆ, ಇಲ್ಲಿ ವ್ಯಾಲ್ಯೂ ಎಜುಕೇಷನ್ ಅನ್ನುವಂತಹ ಒಂದು ವಿಶೇಷವಾದ ವಿಷಯವನ್ನು ಇಲ್ಲಿ ಇಟ್ಟಿದ್ದಾರೆ.
ನಮ್ಮ ಸಂಸ್ಥೆಯು ಒಂದು ವಸತಿ ಶಿಕ್ಷಣ ಸಂಸ್ಥೆಯಾಗಿದ್ದು, ಇಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಬೆಳಿಗ್ಗೆ ಐದೂವರೆಯಿಂದ ಹತ್ತುವರೆ ತನಕ ಸಂಪೂರ್ಣವಾಗಿ ತಮ್ಮ ವಿದ್ಯಾಭ್ಯಾಸದಲ್ಲಿ ತಲ್ಲೀನರಾಗಿರ್ತಾರೆ.
And all these facilities are provided by our campus. Under the able leadership of Mister Devi Prasad Shetty, the school aims to have a disciplined environment to all our students so that they can improve and they can develop into a disciplined future individuals.